ಸಾವಿರಕ್ಕೂ ಹೆಚ್ಚು ಗಾಡಿಗಳನ್ನ ಪಾಪ ಬಸ್ಗಳೆಲ್ಲ ಮಾಡ್ಬಿಟ್ಟು ನನ್ನ ಫೋಟೋಸ್ ಎಲ್ಲ ಹಾಕ್ತಾರೆ. ಬೇರೆ ಬೇರೆ ಎಲ್ಲೆಲ್ಲಿಂದಾನೋ ಪಾಪ ಜನ. ನಾವು ಬರ್ತೀವಿ, ಇಪ್ಪತ್ತೈದು ಸಾವಿರ ಜನ ನಮ್ ಕಡೆಯಿಂದ ಮಾತ್ರ ಬರ್ತಾ ಇದ್ದೀವಿ. ಈಗ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಸ್ಟೇ ತಗೊಂಬರೋ ಅಂತ ಅವಶ್ಯಕತೆ ಏನೈತಿ? ಇವಾಗ ಯಾರು ಸ್ಟೇ ತಗೊಂಡ್ಬಂದಿದ್ದಾರೋ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತೀವಿ ನಾವು. ಅಧಿಕಾರಿಗಳಿದ್ದಾರೋ ಅವರೇ ಆರೋಪಿಗಳು. ಅವ್ರ ಮೇಲೆ ನೀವು ಕಾನೂನು ತನಿಖೆ, ನ್ಯಾಯಾಂಗ ತನಿಖೆ ನಡಿಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಸಮಿತಿ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ರೆ ಈ ಅಧಿಕಾರಿಗಳನ್ನೆಲ್ಲ ಏನ್ ಬೀದಿ ಕೇಳಿದ್ರೆ ಸತ್ಯ ಆಚೆ ಬರ್ತೈತೆ ಅಂತ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಅಂದ್ರೆ ಸರ್ಕಾರ ಇಷ್ಟೇ ಬೇರೆ ಬೇರೆದೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಸರ್ಕಾರ ಇಷ್ಟೇ ತಗೊಂಬರೋಂಥದ್ದು ಎಷ್ಟು ಮಟ್ಟಿಗೆ ನ್ಯಾಯ? ನಮ್ಮ ಜನನ ಬಡದು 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 ಇರೋದು ಯಾರು? ಕೊಲೆಗಡುಕರು, ರೇಪಿಸ್ಟ್ಗಳು ಇದಾರಲ್ಲ, ಸಾಮಾನ್ಯ ಜನರನ್ನ ಪ್ರತಿಯೊಂದು ಮನೆಯಲ್ಲೂ ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೆಯಲ್ಲಿರೋರು ಅಂತ ಇದ್ದಾರೆ. ಸ್ಟೇ ಸಿಕ್ಕಿರೋಂಥದ್ದು ಗೊತ್ತಾಯ್ತು, ತುಂಬಾ ನೋವಾಗ್ತಾ ಇದೆ. ಇನ್ನೇನು ಒಂದು ಕ್ಲೈಮ್ಯಾಕ್ಸ್ ನಲ್ಲಿ ಇದೀವಿ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರ ಆ ಸಮಿತಿಯನ್ನು ರಚನೆ ಮಾಡೋದಕ್ಕೆ ಅನುಮೋದನೆ ಕೊಡುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಹಂತ ಹಂತವಾಗಿ ಹೋರಾಟಗಳು ಇವತ್ತು ಅದೇನೋ ಹೇಳ್ತಾರಲ್ಲ, ಇವತ್ತು ನಮ್ಗೆ ಎಷ್ಟಿದೆ ಸರ್, ಸುಮಾರು ಒಂದು ಸಾವಿರ ಗಾಡಿಗಳು, ಸಾವಿರಕ್ಕೂ ಹೆಚ್ಚು ಗಾಡಿಗಳನ್ನ ಪಾಪ ಬಸ್ಸುಗಳೆಲ್ಲ ಮಾಡ್ಬಿಟ್ಟು ನನ್ನ ಫೋಟೋಸ್ ಎಲ್ಲ ಹಾಕೋರಿ. ಬೇರೆ ಬೇರೆ ಎಲ್ಲೆಲ್ಲಿಂದಾನೋ ಪಾಪ ಜನ. ನಾವು ಬರ್ತೀವಿ, ಇಪ್ಪತ್ತೈದು ಸಾವಿರ ಜನ ನಮ್ಮ ಕಡೆಯಿಂದ ಮಾತ್ರ ಬರ್ತಾ ಇದ್ದಿದ್ದು ಇಲ್ಲಿಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಪೂರ್ತಿ ಡೀಟೇಲ್ಸ್, ಪೂರ್ತಿ ದಾಖಲೆಗಳು, ಅವರು ಯಾರ್ಯಾರು ನನಗೆ ಫೋನ್ ಮಾಡಿದ್ರು ಅವ್ರಿಗೆಲ್ಲ ಇದು ಲೊಕೇಶನ್ನು, ಜಾಗ, ಜಾಗದ ಬಗ್ಗೆ ಇದು ಇದು ಪ್ರತಿಯೊಂದು ಎಲ್ಲ ಕಳಿಸಿದ್ದೆ ನಾನು. ಎಲ್ಲ ಬರೋ ಅಂತ ಜಾಸ್ತಿ ಇದಿತ್ತು ಕೊನೆ ಗಳಿಗೆಯಲ್ಲಿ. ಈಗ ನೀವು ತಪ್ಪು ಮಾಡಿಲ್ಲ ಅಂದ್ರೆ ಸ್ಟೇ ತಗೊಂಬರೋ ಅಂತ ಅವಶ್ಯಕತೆ ಏನೈತಿ? ಇವಾಗ ಯಾರು ಸ್ಟೇ ತಗೊಂಬಂದಿದ್ದಾರೋ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತೀರಿ ನಾವು. ಇವಾಗ ನಿನಗೆ ಆ ಪ್ರಕರಣಕ್ಕೆ ಸಂಬಂಧ ಇಲ್ಲ. ನಾವು ಮಾಡ್ತಾ ಇರೋಂಥದ್ದು ಯಾರು ಅಧಿಕಾರಿಗಳಿದಾರೋ ಯಾರು ಅವರೇ ಆರೋಪಿಗಳು, ಯಾರು ಅಧಿಕಾರಿಗಳಿದಾರೋ ಅವರೇ ಆರೋಪಿಗಳು. ಅವ್ರ ಮೇಲೆ ನೀವು ಕಾನೂನು ತನಿಖೆ, ನ್ಯಾಯಾಂಗ ತನಿಖೆ ನಡಿಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಸಮಿತಿ ರಚನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ರೆ ಈ ಅಧಿಕಾರಿಗಳನ್ನೆಲ್ಲ ಏನು ಬೀದಿ ಕೇಳಿದ್ರೆ ಸತ್ಯ ಆಚೆ ಬರ್ತೈತೆ ಅಂತ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಅಂದ್ರೆ ಸರ್ಕಾರ ಇಷ್ಟೇ ಬೇರೆ ಬೇರೆದೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಸರ್ಕಾರ ಇಷ್ಟೇ ತಗೊಂಬರೋಂಥದ್ದು ಎಷ್ಟು ಮಟ್ಟಕ್ಕೆ ನ್ಯಾಯ? ಈಗ ಒಂದು ಇಪ್ಪತ್ತೈದು ಸಾವಿರ ಜನ ಸೇರೋ ಅಂತ ಸಂಭವ ಇತ್ತಿವತ್ತು. ಆಗ್ಲಿ, ಸರ್ಕಾರಕ್ಕೆ ನಾವು ತಲೆ ಬಗ್ಸ್ತೀವಿ. ಇನ್ನ ಒಂದು ಲಕ್ಷ ಜನ ಸೇರಿಸಿ ಮಾಡ್ಬೇಕಲ್ಲ ಪ್ರೋಗ್ರಾಮು. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಜ್ವಾಲಾಗ್ನಿಯಾಗಿ ಉರಿತಾ ಇದೆ ಸರ್. ಈಗ ನಮ್ಮ ಜನನ ಬಡ್ದು ಬಡ್ದು ಎಬ್ಬಿಸ್ತಾ ಇರೋದು ಇವರು. ಯಾರೋ ಕೊಲೆಗಡಕರು, ರೇಪಿಸ್ಟ್ಗಳು ಇವ್ರು ಇದಾರಲ್ಲ, ಸಾಮಾನ್ಯ ಜನರನ್ನ ಪ್ರತಿಯೊಂದು ಮನೆಯಲ್ಲಿನೂ ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೇಲಿರೋರು ಅಂತ ಇದ್ದಾರೆ ಇವತ್ತು. ಅಂದ್ರೆ ಜನಗಳನ್ನ ಆ ಥರ ಎಬ್ಬರಿಸ್ತಾ ಇದ್ದಾರೆ. ಇವ್ರ ದುಡ್ಡು, ಇವ್ರ ಕಾಸು, ಇವರು ದುರಹಂಕಾರ, ಇದೆಲ್ಲ ಎಷ್ಟು ದಿನ ಇರುತ್ತೆ ಸರ್? ಈ ಮಟ್ಟಕ್ಕೆ ಹೋಗ್ಲಿ. ಆ ದುಡ್ಡೈತೆ ಅಂತ ಹೇಳ್ಬಿಟ್ಟು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬರೋಂಥದ್ದು, ಸುಳ್ಳು ಸುಳ್ಳು ಕ್ರಿಯೇಟ್ ಮಾಡೋಂಥದ್ದು, ಜನಗಳನ್ನ ದಿಪ್ಸ ತಪ್ಪಿಸೋ ಅಂಥದ್ದು, ಯಾರು ಮಾತಾಡಿದ್ರೆ ಅವ್ರ ಮೇಲೆ ಆರೋಪ ಮಾಡೋ ಅಂಥದ್ದು, ಏನಿವೆಲ್ಲ ಮಾಡಲಿ, ಯಾರ್ಯಾರು ಏನೇನು ಮಾಡ್ತಾರೋ ಮಾಡಲಿ, ಅಂತಂತವಾಗಿ ಹೋರಾಟ ಮಾಡ್ತೀವಿ ಸರ್.
ಎಷ್ಟು ಜನ
ಸ್ಟೇ ಸಿಕ್ಕಿರೋ ಅಂಥದ್ದು ಗೊತ್ತಾಯಿತು, ತುಂಬ ನೋವಾಗ್ತಾ ಇದೆ. ಇನ್ನೇನು ಒಂದು ಕ್ಲೈಮ್ಯಾಕ್ಸು ನಲ್ಲಿ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರ ಸಮಿತಿಯನ್ನು ರಚನೆ ಮಾಡೋದಕ್ಕೆ ಅನುಮೋದನೆ ಕೊಡುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಹಂತ ಹಂತವಾಗಿ ಹೋರಾಟಗಳು ಇವತ್ತು ಅದೇನೋ ಹೇಳ್ತಾರಲ್ಲ, ಇವತ್ತು ನಮ್ಗೆ ಎಷ್ಟಿದೆ ಸರ್, ಸುಮಾರು ಒಂದು ಸಾವಿರ ಗಾಡಿಗಳು, ಸಾವಿರಕ್ಕೂ ಹೆಚ್ಚು ಗಾಡಿಗಳನ್ನ ಪಾಪ ಬಸ್ಸುಗಳೆಲ್ಲ ಮಾಡ್ಬಿಟ್ಟು ನನಗೆ ಫೋಟೋಸ್ ಎಲ್ಲ ಹಾಕೋರಿ. ಬೇರೆ ಬೇರೆ ಎಲ್ಲೆಲ್ಲಿಂದನೋ ಪಾಪ ಜನ ನಾವು ಬರ್ತೀವಿ.
ಎಷ್ಟು ಜನ ಸೇ ಜನ ಸೇರೋ ಸಂಭವ ಐತೆ?
ಇಪ್ಪತ್ತೈದು ಸಾವಿರ ಜನ ನಮ್ಮ ಕಡೆಯಿಂದ ಮಾತ್ರ ಬರ್ತಾ ಇದ್ದಿದ್ದು ಇಲ್ಲಿಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಪೂರ್ತಿ ಡೀಟೇಲ್ಸ್, ಪೂರ್ತಿ ದಾಖಲೆಗಳು, ಅವರು ಯಾರ್ಯಾರು ನನಗೆ ಫೋನ್ ಮಾಡಿದ್ರು ಅವ್ರಿಗೆಲ್ಲ ಇದು ಲೊಕೇಶನ್ನು, ಜಾಗ, ಜಾಗದ ಬಗ್ಗೆ ಇದು ಇದು ಪ್ರತಿಯೊಂದು ಎಲ್ಲ ಕಳಿಸಿದ್ದೆ ನಾನು. ಎಲ್ಲ ಬರೋ ಅಂತ ಜಾಸ್ತಿ ಇದಿತ್ತು. ಕೊನೆ ಗಳಿಗೆಯಲ್ಲಿ ಈಗ ನೀವು ತಪ್ಪು ಮಾಡಿಲ್ಲ ಅಂದರೆ ಸ್ಟೇ ತಗೊಂಬರೋ ಅಂತ ಅವಶ್ಯಕತೆ ಏನೈತಿ? ಇವಾಗ ಯಾರು ಸ್ಟೇ ತಗೊಂಬಂದಿದ್ದಾರೋ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತೀರಿ ನಾವು. ಇವಾಗ ನಿನಗೆ ಆ ಪ್ರಕರಣಕ್ಕೆ ಸಂಬಂಧ ಇಲ್ಲ. ನಾವು ಮಾಡ್ತಾ ಇರೋಂಥದ್ದು ಯಾರು ಅಧಿಕಾರಿಗಳಿದಾರೋ ಯಾರು ಅವರೇ ಆರೋಪಿಗಳು, ಯಾರು ಅಧಿಕಾರಿಗಳಿದಾರೋ ಅವರೇ ಆರೋಪಿಗಳು. ಅವ್ರ ಮೇಲೆ ನೀವು ಕಾನೂನು ತನಿಖೆ, ನ್ಯಾಯಾಂಗ ತನಿಖೆ ನಡಿಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಸಮಿತಿ ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ರೆ, ಈ ಅಧಿಕಾರಿಗಳನ್ನೆಲ್ಲ ಏನು ಬೀದಿ ಕೇಳಿದ್ರೆ ಸತ್ಯ ಆಚೆ ಬರ್ತೈತೆ ಅಂತ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಅಂದ್ರೆ ಸರ್ಕಾರಿ ಸ್ಟೇ ಬೇರೆ ಬೇರೆದೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಸರ್ಕಾರಿ ಸ್ಟೇ ತಗೊಂಬರೋಂಥದ್ದು ಎಷ್ಟು ಮಟ್ಟಕ್ಕೆ ನ್ಯಾಯ? ಈಗ ಒಂದು ಇಪ್ಪತ್ತೈದು ಸಾವಿರ ಜನ ಸೇರೋ ಅಂತ ಸಂಭವ ಇತ್ತು ಇವತ್ತು. ಆಗ್ಲಿ ಸರ್ಕಾರಕ್ಕೆ ನಾವು ತಲೆ ಬಗ್ಸ್ತೀವಿ. ಇನ್ನೂ ಒಂದು ಲಕ್ಷ ಜನ ಸೇರಿಸಿ ಮಾಡ್ಬೇಕಲ್ಲ ಪ್ರೋಗ್ರಾಮು. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಜ್ವಾಲಾಗ್ನಿಯಾಗಿ ಉರಿತಾ ಇದೆ ಸರ್. ಈಗ ನಮ್ಮ ಜನನ ಬಡ್ದು ಬಡ್ದು ಎಬ್ಬಿಸ್ತಾ ಇರೋದು ಇವರು. ಯಾರೋ ಕೊಲೆಗಡಕರು, ರೇಪಿಸ್ಟ್ಗಳು ಇವ್ರು ಇದ್ದಾರಲ್ಲ, ಸಾಮಾನ್ಯ ಜನರನ್ನ ಪ್ರತಿಯೊಂದು ಮನೆಯಲ್ಲಿನೂ ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಮನೇಲಿರೋರು ಅಂತ ಇದ್ದಾರೆ ಇವತ್ತು. ಅಂದ್ರೆ ಜನಗಳನ್ನ ಆ ಥರ ಎಬ್ಬರಿಸ್ತಾ ಇದ್ದಾರೆ. ಇವ್ರ ದುಡ್ಡು, ಇವ್ರ ಕಾಸು, ಇವರು ದುರಹಂಕಾರ, ಇದೆಲ್ಲ ಎಷ್ಟು ದಿನ ಇರುತ್ತೆ ಸರ್? ಈ ಮಟ್ಟಕ್ಕೆ ಹೋಗ್ಲಿ. ಆ ದುಡ್ಡೈತೆ ಅಂತ ಹೇಳ್ಬಿಟ್ಟು ಹೈಕೋರ್ಟ್ಗೆ ಹೋಗಿ ಸ್ಟೇ ತಗೊಂಬರೋಂಥದ್ದು, ಸುಳ್ಳು ಸುಳ್ಳು ಕ್ರಿಯೇಟ್ ಮಾಡೋಂಥದ್ದು, ಜನಗಳನ್ನ ದಿಪ್ಸ ತಪ್ಪಿಸೋ ಅಂಥದ್ದು, ಯಾರು ಮಾತಾಡಿದ್ರೆ ಅವ್ರ ಮೇಲೆ ಆರೋಪ ಮಾಡೋ ಅಂಥದ್ದು, ಏನಿವೆಲ್ಲ ಮಾಡಲಿ, ಯಾರ್ಯಾರು ಏನೇನು ಮಾಡ್ತಾರೋ ಮಾಡಲಿ, ಅಂತಂತವಾಗಿ ಹೋರಾಟ ಮಾಡ್ತೀವಿ ಸರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.